ಹಾಯ್, ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ನಿಮಗೋಸ್ಕರವಾಗಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು kset 2024, ಈಗ ಆಲ್ರೆಡಿ ನವೆಂಬರ್ ತಿಂಗಳಲ್ಲಿ ತಾವು ಹಿಸ್ಟ್ರಿ ಪ್ರಶ್ನೆ ಪತ್ರಿಕೆಯನ್ನ ಬರೆದಿದ್ದೀರಾ. ಸೊ ನಿಮ್ಮ ಪ್ರಶ್ನೆ ಪತ್ರಿಕೆಗೆ ಅತ್ಯಮೂಲ್ಯವಾಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯ ಉತ್ತರ ವಿವರಣೆ ಕೊಡಬೇಕು ಅಂತ ಹೇಳಿ ಇಚ್ಛಿಸಿದ್ದೇವೆ. ಸೊ ಪ್ರತಿ ಸಾರಿಯಂತೆ ಈ ಸಾರಿಯೂ ಕೂಡ ಕೆಸೆಟ್ಸ್ ಪರೀಕ್ಷೆ ಬರೀತಕ್ಕಂತ ನಮ್ಮೆಲ್ಲ ಸ್ನೇಹಿತರು ಬಹಳ ಅದ್ಭುತವಾಗಿ ಬರೆದಿದ್ದೀರಾ. ತಾವೆಲ್ಲರೂ ಯಶಸ್ವಿಯಾಗಿ ಸಕ್ಸಸ್ ಆಗಲಿ, ನಿಮ್ಮ ಕೆಸೆಟ್ಸ್ ಒಂದು ಪದವಿ ನಿಮಗೆ ಸಿಗಲಿ ಅಂತ ಹೇಳಿ ಆಶಿಸ್ತಾ ಬನ್ನಿ, ಇವತ್ತಿನ ನಮ್ಮ ಪ್ರಶ್ನೆ ಪತ್ರಿಕೆ ಉತ್ತರ ವಿವರಣೆಯಲ್ಲಿ ನಾವು ತೆಗೆದುಕೊಂಡಿರೋ ಪ್ರಶ್ನೆಗಳಲ್ಲಿ ಮೊಘಲರ ಕಾಲದ ಕಟ್ಟಡಗಳ ಬಗ್ಗೆ ಮಾತಾಡ್ತೀವಿ, ಭಾರತದಲ್ಲಿ ಸೂಫಿ ಪಂಥದ ಬಗ್ಗೆ ಮಾತಾಡೋಣ, ಮಹಾರಾಷ್ಟ್ರದ ಭಕ್ತಿ ಪಂಥದ ಬಗ್ಗೆ ಮತ್ತು ಮಧ್ಯಕಾಲೀನ ಭಕ್ತಿ ಪಂಥದ ಬಗ್ಗೆ ನಾವಿವತ್ತು ಮಾತಾಡೋಣ. ಸ್ನೇಹಿತರೆ, ಇದುವರೆಗೂ ಕೂಡ ಯಾರ್ಯಾರು ನಮ್ಮ Spoorthi Academy Shikaripura ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಎಲ್ಲ ವಿಡಿಯೋಗಳನ್ನ ನೀವು ಲೈವ್ ಪಡಿಬೇಕು. ಜೊತೆಗೆ ನಮ್ಮ ಗೂಗಲ್ ಪೇ ನಂಬರ್ ಇದೆ, ಜೊತೆಗೆ ಕಾಣ್ತಾ ಇರೋ QR code ಇದೆ. ಇದಕ್ಕೆ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಶುರು ಮಾಡೋಣ. ಪ್ರಶ್ನೆ 1 ನೋಡಿ, ನಿಮ್ಗೆ ಯಾವ್ಯಾವ ಸೀರೀಸ್ ಬರ್ತಿದ್ದೀರೋ ಗೊತ್ತಿಲ್ಲ, ನನಗೆ ಸಿಕ್ಕಿರೋ PDF ಸೀರೀಸ್ನಲ್ಲಿ ನಾನು ನಿಮ್ಗೆ ಈ ತರ ತೆಗೆದುಕೊಂಡಿದ್ದೀನಿ. ಸೊ ಇವತ್ತಿನ ಪ್ರಶ್ನೆ 1 ಶುರು ಮಾಡ್ತಾ ಇದ್ದೀನಿ ನೋಡಿ. ಈ ಕೆಳಗಿನ ಸ್ಮಾರಕಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕೊಟ್ಟಿದ್ರು ಪ್ರಶ್ನೆ. ತಾಜ್ ಮಹಲ್ ಬಿ ಆಪ್ಷನ್ ನಲ್ಲಿ ಹುಮಾಯೂನ್ ಗೋರಿ, ಸಿ ಆಪ್ಷನ್ ನಲ್ಲಿ ಬೇಬಿಕಾ ಮಕ್ಬರಾ, ಬಿಬಿಕಾ ಮಕ್ಬರಾ. ಸೊ ನಾಲ್ಕನೇದು ಇತಿಮದ್ ಉದ್ ದೌಲಾನ ಗೋರಿ. ಬಹಳ ಸುಂದರವಾದ ಪ್ರಶ್ನೆ. ಇದಕ್ಕೆಲ್ಲ ಈ ತರದ ಕಾಲಾನುಕ್ರಮಣಿಕೆ ಕೊಟ್ಬಿಟ್ರೆ ಪ್ರತಿಯೊಬ್ರು ಸಕ್ಸಸ್ ಆಗ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ ಯಾವುದೇ ನಿಮ್ಗೆ ಕಾಲದ ಅವಶ್ಯಕತೆ ಇಲ್ಲ, ಕರೆಕ್ಟ್ ಎಕ್ಸಾಕ್ಟ್ ಟೈಮ್ ಬೇಕಪ್ಪ ಅನ್ನೋದೇನಿಲ್ಲ. ಯಾರ್ಯಾರ ಕಾಲದಲ್ಲಿ ಇದಾಗಿತ್ತು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಟ್ರೆ ಇಲ್ಲಿ ಸಿಕ್ಬಿಡುತ್ತೆ ನೋಡಿ. ತಾಜ್ ಮಹಲ್ ಅನ್ನ ಕಟ್ಟಿದ್ದು ಶಹಜಹಾನ್ನ ಕಾಲದಲ್ಲಿ, ಹುಮಾಯೂನ್ ಗೋರಿಯನ್ನ ಕಟ್ಟಿದ್ದು ನೋಡಿ, ಗೋರಿ ಅಂತಿದೆ ಅಲ್ವಾ, ಹುಮಾಯೂನ್ ನಂತರ ಬಂದವನು ಅಕ್ಬರ್, ಅವನ ಮಗ ಹುಮಾಯೂನ್ಗೋಸ್ಕರ ಗೋರಿಯನ್ ಕಟ್ತಾನೆ, ಹಂಗಾಗಿ ಹುಮಾಯೂನ್ ಗೋರಿ ಇದು ಅಕ್ಬರ್ನ ಕಾಲ. ಬೀಬಿಕಾ ಮಕ್ಬರ ನಿಮಗೆ ಗೊತ್ತಿರಲಿ, ಔರಂಗಜೇಬ್ ತನ್ನ ಹೆಂಡತಿಗಾಗಿ ಕಟ್ಟಿದ್ದಂತಹ ಒಂದು ಗೋರಿ ಇದು ಬೀಬಿಕಾ ಮಕ್ಬರ ಅಹಮದಾಬಾದ್ ಅಲ್ಲಿ. ಇತಿಮದ್ ಉದ್ದೌಲಾ ಗೋರಿ ಇದು ಕೂಡ ನೆನಪಿರ್ಲಿ, ಇದು ಜಹಾಂಗೀರ್ನ ಕಾಲ. ಯಾಕೆಂದ್ರೆ ಇತಿಮದ್ ಉದ್ದೌಲಾ ನೂರ್ ಜಹಾನಳ ತಂದೆ ಈತ, ಹಾಗಾಗಿ ಇದು ಜಹಾಂಗೀರ್ನ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟಡ. ಈ ನಿಟ್ಟಿನಲ್ಲಿ ನೀವು ಜೋಡಿಸಿದ್ರೆ BDAC ಅಂದ್ರೆ ಹುಮಾಯೂನ್ ಗೋರಿ ಅಕ್ಬರ್ ಫಸ್ಟ್ ಬರ್ತಾರೆ. ಅಕ್ಬರ್ ಆದ್ಮೇಲೆ ನಿಮಗೆ ಬರ್ತಕ್ಕಂಥದ್ದು ಇತಿಮದ್ ಉದ್ದೌಲಾ ಔರಂಗಜೇಬ್ ಬರ್ತಾನೆ.
ಅಕ್ಬರ್ ಆದ್ಮೇಲೆ ಅಲ್ಲ, ಅಕ್ಬರ್ ಆದ್ಮೇಲೆ ಜಹಾಂಗೀರ್ ಬರ್ತಾನೆ, ಜಹಾಂಗೀರ್ ಆದ್ಮೇಲೆ ಶಹಜಹಾನ್, ಶಹಜಹಾನ್ ಆದ್ಮೇಲೆ ಔರಂಗಜೇಬ್. ಸೊ ಇದು ನಿಮ್ಗೆ ಬರುತ್ತೆ ನೋಡಿ. ತಾಜ್ ಮಹಲ್ ನಿಮಗೆ ಗೊತ್ತಿದೆ, ಇದು ಮೊಘಲ್ ಚಕ್ರವರ್ತಿ ಶಹಜಹಾನ್ ತನ್ನ ಪತ್ನಿ ಮುಮ್ತಾಜ್ ಮಹಲ್ಲಳ ನೆನಪಿಗಾಗಿ ಬಿಳಿ ಅಮೃತ ಶಿಲೆಯಿಂದ ಕಟ್ಟಿದಂತ ಒಂದು ಕಟ್ಟಡ. ಯಮುನಾ ನದಿ ದಡದ ಮೇಲಿದೆ. ತಾಜ್ ಮಹಲ್ನ ನಿರ್ಮಾಣ 1631ರಿಂದ 48ರ ಮಧ್ಯೆ ಸುಮಾರು 17 ವರ್ಷಗಳಲ್ಲಿ ಇದು ಪೂರ್ಣಗೊಳ್ತು. ತಾಜ್ ಮಹಲ್ ಡಿಸೆಂಬರ್ 1920 ರಾಷ್ಟ್ರೀಯ ಪ್ರಾಮುಖ್ಯತೆ ಕೇಂದ್ರ ಸುರಕ್ಷಿತ ಸ್ಮಾರಕ ಅಂತೇಳಿ ಘೋಷಣೆ ಮಾಡಿದ್ವಿ. ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದು ಅಂತ ಪರಿಗಣಿಸಲ್ಪಟ್ಟಿದೆ. 1983ನಲ್ಲಿ ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಪಟ್ಟಿಯಲ್ಲಿ ಇದನ್ನ ಇಡಲಾಗಿದೆ. ನೋಡಿ, ಇದೇ ನಿಮಗೆ ಕಾಣ್ತಾ ಇರೋದು ಔರಂಗಾಬಾದ್ನ ಬಿಬಿಕಾ ಮಕ್ಬರ. ಔರಂಗಾಬಾದಲ್ಲಿ ಔರಂಗಜೇಬ್ ತನ್ನ ಹೆಂಡತಿಗಾಗಿ ಕಟ್ಟಿಸಿದಂತ ಗೋರಿ ಇದು ಬಿಬಿಕಾ ಮಕ್ಬರ. ನೆನಪಿರ್ಲಿ, ಇದನ್ನ 17ನೇ ಶತಮಾನದ ಮೊಘಲರ ಪ್ರಸಿದ್ಧ ಸ್ಮಾರಕ ಅಂತ ಕೂಡ ಕರೀತಾರೆ. ಔರಂಗಜೇಬ್ ತನ್ನ ಚಕ್ರವರ್ತಿ ಆಗಿದ್ದಂತ ಕಾಲದಲ್ಲಿ ಪತ್ನಿ ದಿಲ್ರಾಸ್ ಬಾನು ಬೇಗಂ ನೆನಪಿಗಾಗಿ ಇದನ್ನ ಆತ ನಿಯೋಜಿಸಿದ. ತಾಜ್ ಮಹಲ್ ಅನ್ನು ಹೋಲುವ ಕಾರಣದಿಂದ ಇದನ್ನ ದಕ್ಷಿಣದ ತಾಜ್ ಅಂತ ಕರೀತಾರೆ. ಡೆಕ್ಕನ್ ತಾಜ್ ಅಂತೇಳಿ ಕರೆಯೋದು ಔರಂಗಾಬಾದ್ನ ಬಿಬಿಕಾ ಮಕ್ಬರ. ನೀವು ನೋಡ್ತಾ ಇರೋದು ವೆರಿ ಸುಂದರವಾಗಿರ್ತಕ್ಕಂಥ ಮೊಘಲರ ಕಾಲದ ಪ್ರಪ್ರಥಮ ಕಟ್ಟಡ ಅಂತಾನೆ ಕರೀತಾರೆ ಇದನ್ನ, ಹುಮಾಯೂನ್ ಸಮಾಧಿ. ಹುಮಾಯೂನ್ ಸಮಾಧಿಯನ್ನು ಕಟ್ಟಿಸಿದವನು ಅಕ್ಬರ್. ಸೊ ನಿಮಗೆ ನೆನಪಿರ್ಲಿ, 1570ರಲ್ಲಿ ಹುಮಾಯೂನ್ ಸಮಾಧಿ ಭಾರತೀಯ ಉಪಖಂಡದ ಮೊದಲ ಪ್ರಮುಖ ಉದ್ಯಾನ ಅಂತೇಳಿ ಕರೀತಾರೆ. ಮೊಘಲ್ ವಾಸ್ತುಶಿಲ್ಪಕ್ಕೆ ಪೂರ್ವ ನಿದರ್ಶನ, ಒಂದು ಬ್ಲೂ ಪ್ರಿಂಟ್ ತರ ಅಂತ ಇದನ್ನ ಹೇಳಲಾಗತ್ತೆ. ತಾಜ್ ಮಹಲ್ನಲ್ಲಿ ಈ ಬ್ಲೂ ಪ್ರಿಂಟ್ ಕೊನೆಗೊಳ್ತು ಅಂತಾನು ಕೂಡ ಹೇಳ್ತಾರೆ. 1569-70ರಲ್ಲಿ ಮೊದಲ ಪತ್ನಿ ಸಾಮ್ರಾಜ್ಞಿ ಬೇಗಂ ಬೇಗ ಅವರು ಇದನ್ನ ನಿರ್ಮಾಣ ಮಾಡ್ತಾರೆ. ಪರ್ಷಿಯನ್ ವಾಸ್ತುಶೈಲಿಗಳಿದ್ರು. ಹಾಗಾಗಿ ಇದರ ಮೊಘಲ್ ಸಮಾಧಿಗಳಲ್ಲಿ ನೀಲ ಗುಂಬದ್ದು ಮತ್ತೆ ಇಸಾ ಖಾನ್ ನಿಯಾಜಿ ಮತ್ತು ಅಫ್ಘನ್ ಕುಲೀರ್ನ ಒಳಗೊಂಡಂತ 16ನೇ ಶತಮಾನದ ಪ್ರಮುಖ ಸಮಾಧಿಗಳು ಕೂಡ ನಮ್ಗಿಲ್ಲಿ ಸಿಗ್ತವೆ. ಈ ಸಮಾಧಿಯ ಸುತ್ತ ಚಾರ್ಬಾಗ್ ಉದ್ಯಾನ, ಇವತ್ತು ಎತ್ತರದ ತಾರಸಿ ವೇದಿಕೆ ಇದೆ, ಅಮೃತ ಶಿಲೆಯ ಗುಮ್ಮಟವನ್ನು ಹೊಂದಿದೆ. ಮೊಘಲರ ಪ್ರಮುಖ ವಸತಿ ನಿಲಯ ಅಂತಾನೆ ಕೂಡ ಇದನ್ನ ಕರೀತಾರೆ. ಹಂಗಾಗಿ ಸುಮಾರು 150ಕ್ಕೂ ಹೆಚ್ಚು ಮೊಘಲ್ ಕುಟುಂಬ ಸದಸ್ಯರು ಇದರಲ್ಲಿ ಕಂಡು ಬರ್ತೀವಿ ನಾವು. 14ನೇ ಶತಮಾನದ ಸೂಫಿ ಸಂತ ಹಜರತ್ ನಿಜಾಮುದ್ದೀನ್ ಔಲಿಯಾ ಈ ದೇವಾಲಯ ಸುತ್ತಲೂ ಕೂಡ ಕೇಂದ್ರೀಕೃತವಾಗಿರ್ತಕ್ಕಂಥ ಒಂದು ಸಮಾಧಿ ಇದು. ಹಾಗಾಗಿ ಹಜರತ್ ನಿಜಾಮುದ್ದೀನ್ ಔಲಿಯಾ ದೇವಾಲಯದ ಸುತ್ತ ಈ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. 1993ನಲ್ಲಿ ಇದು ಕೂಡ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅಂತೇಳಿ ಘೋಷಣೆ ಮಾಡಲ್ಪಟ್ಟಿದೆ. ಇನ್ನು ಇತಿಮದುದ್ದೌಲಾ ಸಮಾಧಿ ನೆನ್ಪಿಟ್ಕೊಳ್ಳಿ. ಇತಿಮದುದ್ದೌಲ್ನ ಸಮಾಧಿ ಇರೋದು ಉತ್ತರ ಪ್ರದೇಶದ ಆಗ್ರಾದಲ್ಲಿ, ಯಮುನಾ ನದಿ ದಡದಲ್ಲಿ ಇದು ಕೂಡ ಇದೆ. ಇದನ್ನ ಕಟ್ಟದಂತ ಬಿಲ್ಡರ್ ಯಾರು ಅಂತಂದ್ರೆ ಆಗಿನ ಮೊಘಲ್ ರಾಣಿ ನೂರ್ ಜಹಾನ್. 1622ರಿಂದ 28ರ ಮಧ್ಯೆ ಇದನ್ನ ನಿರ್ಮಾಣ ಮಾಡ್ತಾಳೆ. ಯಾರಿವರು ಮಿರ್ಜಾ ಗಿಯಾಸ್ ಬೇಗ್ ಅಂದ್ರೆ ನೂರ್ ಜಹಾನ್ ಅವರ ತಂದೆ. ಸೊ ಅವರ ನೆನಪಿಗಾಗಿ ಈ ಸಮಾಧಿಯನ್ನ ನಿರ್ಮಾಣ ಮಾಡಿದ್ಲು. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಆಗ್ರಾದಲ್ಲಿ ಕಟ್ಟಲ್ಪಟ್ಟಂತ ಇತಿಮದುದ್ದೌಲಾ ಗೋರಿ ಇದು. ಇದು ತುಂಬಾ ಅದ್ಭುತವಾಗಿರೋದು.
ನೆಕ್ಸ್ಟ್ ಇದರ ವೈಶಿಷ್ಟ್ಯ ಅಂದ್ರೆ ಅರೆಬೆಲೆಯ ಕಲ್ಲಿನಿಂದ ಮಾಡಿದಿರ್ತಕ್ಕಂಥದ್ದು. ಬಟ್ ವೆರಿ ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ ಎಕ್ಸಾಮ್ ದೃಷ್ಟಿಯಿಂದ, ಜಹಾಂಗೀರ್ನ ಕಾಲದಲ್ಲಿ ಬಳಕೆಗೆ ಬಂದಂತ ಅತ್ಯಂತ ಪ್ರಸಿದ್ಧ ಕಲಾಶೈಲಿ ಅಂತ ಕೇಳ್ತಾರೆ, ಪಿಯಟ್ರಾ ಡುರ್ರಾ ಅಂತ. ಅಂದ್ರೆ ಈ ಒಂದು ಇವರ ಮಸೀದಿಗಳಲ್ಲಿ ಒಂದು ಬಳ್ಳಿ ಮತ್ತು ಎಲೆಗಳನ್ನ ಹೊಂದಿರತಕ್ಕಂಥ ಚಿತ್ರಗಳನ್ನ ಕೆತ್ತುತ್ತಾ ಇರಲಿಲ್ಲ. ಇವನ್ ಕಾಲದಿಂದ ಶುರುವಾಯ್ತು. ಹಾಗಾಗಿ ಇದನ್ನ ಪ್ರಿಯಟ್ರಾ ಡ್ಯೂರಾ ವಾಸ್ತುಶೈಲಿ ಅಂತ ಕರೀತಾರೆ. ಭಾರತದಲ್ಲಿ ಅಮೃತ ಶಿಲೆಯಿಂದ ಸಂಪೂರ್ಣವಾಗಿ ನಿರ್ಮಿಸಲಾದ ಮೊಟ್ಟ ಮೊದಲ ಸ್ಮಾರಕ ಯಾವುದು ಅಂದ್ರೆ ಇತಿಮದುದ್ದೌಲಾ ಸಮಾಧಿ, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಇದನ್ನ ಬೇಬಿ ತಾಜ್ ಅಂತಾನೂ ಕೂಡ ಇದನ್ನ ಕರೀತಾರೆ. ನೋಡಿ, ಡೆಕ್ಕನ್ ತಾಜ್ ಬೇರೆ, ಬೇಬಿ ತಾಜ್ ಬೇರೆ. ನೆಕ್ಸ್ಟ್ ಬರೋದು ಎರಡನೇ ಪ್ರಶ್ನೆಗೆ ಹೋಗೋಣ ಈಗ. ಸೊ ಕ್ವಶನ್ ನಂಬರ್ 2 ಸೂಫಿಸಂಗೆ ಸಂಬಂಧಪಟ್ಟಂತ ಪ್ರಶ್ನೆ ಸ್ನೇಹಿತರೆ ಇದೆ. ಖಾಂಖಾ ಅಂದ್ರೆ ಏನು, ಪೀರ್ ಅಂದ್ರೆ ಏನು, ದರ್ವಿಶ್ ಅಂದ್ರೆ ಏನು, ಫನಾ ಅಂದ್ರೆ ಏನು ಅಂತೇಳಿ. ಸೊ ನಿಮ್ಗೆ ಆಪ್ಷನ್ಸ್ ಕಾಣ್ತಾ ಇದೆ, ಇದು ನಾಲ್ಕನೇ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ. ಸೊ ಇದರಲ್ಲಿ ಖಾಂಖಾ ಅಂತಕ್ಕಂಥದ್ದು ನಿಮ್ಗೆ ಬರ್ತದೆ, ನಿಮ್ಗೆ ನೆನ್ಪಿಟ್ಕೊಳ್ಳಿ. ಖಾಂಖಾ ಅಂದ್ರೆ ಸೂಫಿಗಳು ವಾಸವಾಗಿರ್ತಿದ್ದಂತ ಸ್ಥಳ. ನಮ್ಮಲ್ಲಿ ಹೆಂಗೆ ಮಠಗಳಲ್ಲಿ ಸ್ವಾಮಿಗಳು ವಾಸ ಮಾಡ್ತಿದ್ರು, ಹಂಗೆ ವಿಹಾರಗಳಲ್ಲಿ ಹೇಗೆ ಸನ್ಯಾಸಿಗಳು ವಾಸ ಮಾಡ್ತಾ ಇದ್ರು, ಹಂಗೆ ಖಾಂಖಾಗಳಲ್ಲಿ ಸೂಫಿಗಳು ವಾಸವಾಗ್ತಿದ್ದಂತ ಸ್ಥಳ. ಪೀರ್ ಅಥವಾ ಶೇಖ್ ಅಂತ ಕರೀತಾರೆ. ಸೂಫಿಗಳ ಆಧ್ಯಾತ್ಮಿಕ ಗುರುಗಳನ್ನ ಪೀರ್ ಅಥವಾ ಶೇಖ್ ಅಂತಾರೆ. ದರ್ವಿಶ್ ಅಂತಂದ್ರೆ ಇದು ಸುನ್ನಿ ಮುಸ್ಲಿಂ ಸೂಫಿಗಳನ್ನ ಒಳಗೊಂಡಂತ ಆಚರಣೆಗಳು. ಇದನ್ನ ಅನುಯಾಯಿಗಳು ಅನ್ನೋ ಪದದಲ್ಲಿ ಬಳಸ್ತೀವಿ. ಇದರಿಂದನೇ ಶುರುವಾಗಿದ್ದು ಭಾರತದಲ್ಲಿ ದಿಯೋಬಂದ್ ಚಳವಳಿ ಕೂಡ. ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಯಲ್ಲಿ ನೀವು ದಿಯೋಬಂದ್ ಮೂವ್ಮೆಂಟ್ಸ್ ಓದ್ತಿರಲ್ಲ, ಅದು ಇದೇ ದರ್ವಿಶ್ ಅನುಯಾಯಿಗಳು ಅಂದ್ರೆ ಸುನ್ನಿ ಮುಸ್ಲಿಂನ ಸೂಫಿಗಳು ಆರಂಭಿಸಿದಂತ ಚಳುವಳಿ ಅಂತ ಓದ್ತೀರಿ. ಫನ ಅಂದ್ರೆ ಪ್ರಾಣತ್ಯಾಗ ಅಂತ. ಸೊ ಹಂಗಾಗಿ ಈ ನಾಲ್ಕು ಆಪ್ಷನ್ ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಎ ಖಾಂಕಾ ಸೂಫಿ ಶೇಖ್ನ ಮಂದಿರ ಇದು. ಫೀರ್ ಅಂತ ಕೊಟ್ಟಿದ್ದಾರಲ್ಲ, ಫೀರ್ ಇದು ಗುರುಗಳು. ಇನ್ನು ಸಿ ದರ್ವಿಶ್ ಅಂತ ಕೊಟ್ರೆ ನಿಮ್ಗೆ ಅನುಯಾಯಿಗಳು, ಫನ ಅಂತ ಕೊಟ್ರೆ ಇದು ಪ್ರಾಣತ್ಯಾಗ ಅಂತ ಕರಿತೀವಿ. So option D is the right answer ನಿಮ್ಗಿದು. So next ಬರೋಣ, ಸಿದ್ಧರ ಚಳುವಳಿ ಈ ಕೆಳಗಿನ ಯಾವ ವರ್ಗದೊಂದಿಗೆ ಸಂಬಂಧಿಸಿದೆ ಅಂತೇಳಿ. ಸೊ ಇದು ಶೈವ ಸಂತರು ಮತ್ತು ಅವರ ಚಳುವಳಿ ತಪ್ಪು, ವೈಷ್ಣವ ಸಂತರು ಮತ್ತು ಅವರ ಚಳುವಳಿ ತಪ್ಪು, ಶಕ್ತಿ ಸಂತರು ಮತ್ತು ಅವರ ಚಳುವಳಿ ತಪ್ಪು, ಸ್ಮಾರ್ತ ಸಂತರು ಮತ್ತು ಅವರ ಚಳುವಳಿ ಇರಬಹುದು ಅನ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಸಿದ್ಧ ಮೂಮೆಂಟ್ಗಳು ಶುರುವಾಗೋದು ತಮಿಳುನಾಡಿನಿಂದ. ತಮಿಳುನಾಡಲ್ಲಿ ಬೌದ್ಧ ಸಂತರು ಆರಂಭಿಸಿದಂತ ಚಳುವಳಿಯೇ ಈ ಸಿದ್ಧ ಚಳುವಳಿ. ಹಂಗಾಗಿ ನಾಲ್ಕು ಆಪ್ಷನ್ ಅಲ್ಲಿ ನನಗೆ ಬೌದ್ಧ ಸಂತರು ಮತ್ತು ಅವರ ಚಳುವಳಿ ಕಾಣ್ತಾ ಇಲ್ಲ. ಇಂಗ್ಲಿಷ್ ವರ್ಷನ್ಸ್ ಅಲ್ಲಿ ಏನಾದ್ರೂ ಅದನ್ನ ನೋಡ್ಬೋದಾಗಿತ್ತು, ಅದು ನನ್ಗೆ ಸಿಕ್ಕಿಲ್ಲ. ಹಾಗಾಗಿ ಇದಕ್ಕೆ ನನ್ನ ಪ್ರಕಾರ ಹೇಳ್ತಾ ಇದ್ದೀನಿ, ಬೌದ್ಧ ಸಂತರು ಮತ್ತೆ ಅವರು ಪ್ರಾರಂಭಿಸಿದ ದಕ್ಷಿಣ ಭಾರತದ ಸಿದ್ಧ ಮೂಮೆಂಟ್ ಇದು. ಜೊತೆಗೆ ವೈಜ್ಞಾನಿಕವಾದಂತಹ ಅನೇಕ ಅನ್ವೇಷಣೆಗಳಿಗೆ ಕಾರಣವಾಗಿದ್ದು ಈ ಸಿದ್ಧ ಮೂಮೆಂಟ್. ಯೋಗ ಮತ್ತು ಆಯುರ್ವೇದದ ಬಹುದೊಡ್ಡವಾದಂತಹ ಸೃಷ್ಟಿಯನ್ನ ಮಾಡಿದ್ದೆ ಈ ಸಿದ್ಧ ಮೂಮೆಂಟ್ಸ್. ಹಂಗಾಗಿ ಹಿಂದೂಯಿಸಂ ಇಂದ ಪ್ರಖ್ಯಾತಿಗೊಂಡು ಜೈನ ಮತ್ತು ಬೌದ್ಧ ಸಂತರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾಣಿಸಿಕೊಂಡ ಚಳುವಳಿನೇ ಈ ಸಿದ್ಧ ಮೂಮೆಂಟ್. ಈ ನಾಲ್ಕು ಆಪ್ಷನ್ ಅಲ್ಲಿ ನನ್ಗೆ ಅದು ಕಂಡಿಲ್ಲ. ಸೊ ನನ್ನ ಪ್ರಕಾರ ಬೌದ್ಧ ಸಂತರು ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಸೊ ನೆಕ್ಸ್ಟ್ ಬರೋಣ.
ನಾಲ್ಕನೇ ಪ್ರಶ್ನೆ ಬರೋಣ. ಈ ಕೆಳಗಿನಲ್ಲಿ ಯಾವ ವಿದ್ವಾಂಸರು ಮೊಟ್ಟ ಮೊದಲ ಬಾರಿಗೆ ಕತೆಗಳನ್ನ ಪರ್ಷಿಯನ್ ಭಾಷೆಗೆ, ಅಂದ್ರೆ ತೂತಿನಾಮ ಅಂದ್ರೆ ಗಿಳಿಯ ಪುಸ್ತಕ ಎಂದು ಪ್ರಖ್ಯಾತವಾಗಿರುವ ಕೃತಿಯಾಗಿ ಭಾಷಾಂತರಿಸುವುದು ಅಂತೇಳಿ. ಉತ್ತರ ಬಂದ್ಬಿಟ್ಟು ಜಿಯಾ ನಕ್ಷಾಬಿ, ಬಿ ಆಪ್ಷನ್ ಕಾಣುತ್ತಲ್ಲ, ಇದು ನಿಮ್ಗೆ ಸರಿಯಾದ ಉತ್ತರ. ಇದು ಯಾರೋ ಕ್ವಶನ್ ಪೇಪರ್ ಜೈನುಲ್ ಅಬುದೀನ್ ಅಂತ ಹಾಕಿದಾರೆ, ಅದಲ್ಲ. ಸೊ ಜಿಯಾ ನಕ್ಷಾಬಿ ಇದರ ಒಂದು ತೂತಿನಾಮವನ್ನ ಗಿಳಿ ಪುಸ್ತಕ ಅಂತ ಹೇಳಿ ಕೃತಿಗೆ ಭಾಷಾಂತರ ಮಾಡ್ತಾರೆ. ತೂತಿನಾಮ ಅಂದ್ರೆ ಏನು ಅಂದ್ರೆ, ಇದು ಅಕ್ಬರ್ ಕಾಲದಲ್ಲಿ ರಚನೆಯಾದಂತಹ ಪರ್ಷಿಯನ್ ಭಾಷೆಗಳ 52 ಕತೆಗಳ ಸರಣಿ ಇದು. ಪರ್ಷಿಯನ್ ಭಾಷೆಯ 52 ಕತೆಗಳ ಸರಣಿ. ಅಕ್ಬರ್ ಇದಕ್ಕೆ ಒಂದು ಚಿಕಣಿ ಚಿತ್ರಗಳ ಒಂದು ಆವೃತ್ತಿಯನ್ನ ಆತ ಬರೆಸ್ತಾನೆ. ಹಂಗಾಗಿ 250 ಚಿಕಣಿ ಚಿತ್ರಗಳ ಒಂದು ಆಲ್ಬಮ್ ಇದು. ಅಂತ ಒಂದು ಆಲ್ಬಮ್ ಅನ್ನ ರಚನೆ ಮಾಡಿರ್ತಕ್ಕಂಥದ್ದಿತ್ತು. ಸೊ ಇದನ್ನ ಅಕ್ಬರ್ನ ಕಾಲದಲ್ಲಿ ಅಕ್ಬರ್ನ ಶ್ರೇಷ್ಠ ಆಸ್ಥಾನದ ಪರ್ಷಿಯನ್ ಕಲಾವಿದರಿದ್ರು, ಸೈಯದ್ ಅಲಿ ಮತ್ತೆ ಅಬ್ಬು ಸಮದ್ ಅಂತೇಳಿ. ಇವರಿಬ್ರು ರಚನೆ ಮಾಡಿದ್ದೆ ಈ ತೂತಿನಾಮ ಅನ್ನುವಂತಹ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಆಲ್ಬಮ್ ಇದು. ಚಿತ್ರಗಳ ಮೂಲಕ ಕಥೆಯನ್ನ ವಿವರಣೆ ಮಾಡತಕ್ಕಂಥ ಕೃತಿ ಇದು. ಸುಮಾರು 250 ಚಿಕಣಿ ಚಿತ್ರಗಳ ಮುಖಾಂತರ 52 ಕತೆಗಳ ಸರಣಿಯನ್ನ ಇದರಲ್ಲಿ ಹೇಳ್ತಾರೆ. ಸೂಫಿ ಸಂತ ಜೈನುಲ್ ಅಬದೀನ್ ನಖ್ಯಾಬಿ ಅಂತ ಏನ್ ಬರ್ತಾರೆ, ಅದು ಜೈನುಲ್ ಅಬದೀನ್ ಅರ್ಧ ಹೆಸರು ಕೊಟ್ಟಿದ್ದಾರೆ. ಬಟ್ ಈ ಕಡೆ ಜಿಯಾ ನಕ್ಷಾಬಿ ಕೊಟ್ಟಿರೋದ್ರಿಂದ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿರ್ಬೋದು. ಹಾಗಾಗಿ ಜೈನುಲ್ ಅಬುದೀನ್ ನಖ್ಯಾಬಿ ಅವನ ಪೂರ್ಣ ಹೆಸರು. ಸಂಸ್ಕೃತದಿಂದ ಪರ್ಷಿಯನ್ ಭಾಷೆಗೆ ಇದನ್ನ ಭಾಷಾಂತರ ಮಾಡ್ತಾನೆ. ಇದರ ಮೂಲ ಗಿಳಿಯ ಕತೆಗಳನ್ನ ನಮ್ಗೆ ಮೂಲ ಹಿಂದೂ ಸಂಪ್ರದಾಯದಲ್ಲಿ ಶುಕ ಸಪ್ತತಿ ಅನ್ನುವಂಥ ಪುಸ್ತಕ ಬರುತ್ತೆ. ಆ ಶುಕ ಸಪ್ತತಿ ಅನ್ನುವ ಪುಸ್ತಕವನ್ನೇ ಇಲ್ಲಿ ಸಂಸ್ಕೃತದಲ್ಲಿ ಬರೆಯಲಾಗಿತ್ತು. ಇದನ್ನ ಸಂಸ್ಕೃತದಿಂದ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿದ್ದು ಜಿಯಾ ನಕ್ಷಾಬಿ. ಬಿ ಆಪ್ಷನ್ ನಿಮ್ಗೆ ಸರಿ ಉತ್ತರ ಇದು. ಜಿಯಾ ನಕ್ಷಾಬಿ ತೂತಿನಾಮ ಟೇಲ್ಸ್ ಎ ಪ್ಯಾರೋಟ್ ಅನ್ನೋ ಹೆಸರಿನಲ್ಲಿ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಹಾಗಾಗಿ option 2 is the right answer. ಇದನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಈ ಕೆಳಗಿನೊಳಲ್ಲಿ ಯಾವುದು ತಪ್ಪಾದ ಹೇಳಿಕೆ ಅಂತ ಹೇಳಿ ಇದೆ. ಸೊ ನನಗೆ ಅಷ್ಟು ಪರ್ಫೆಕ್ಟ್ ಅನ್ಸಿಲ್ಲ, ಆದ್ರೂ ಉತ್ತರ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಮೊದಲನೇ ಹೇಳಿಕೆ ಸರಿಯಾಗಿದೆ. ಉಪನಯನ ಸಂಸ್ಕಾರವನ್ನು ಹಿಂದೂಗಳಲ್ಲಿ ಶಿಕ್ಷಣದ ಪ್ರಾರಂಭ ಅಂತೇಳಿ ಗುರುತಿಸಲಾಗ್ತರು. ವೇದಕಾಲದ ನಾಗರಿಕತೆಯಲ್ಲಿ ನಿಮ್ಗೆ ಗೊತ್ತಿದೆ, 7 ವರ್ಷದ ನಂತರ ಮನೆಯಲ್ಲಿ ಇರ್ತಕ್ಕಂತಹ ಗಂಡು ಮಕ್ಕಳನ್ನ ಸಂಸ್ಕಾರಯುತವಾಗಿ ಕಲಿಕೆ ಮಾಡಲಿ ಅನ್ನೋ ಕಾರಣಕ್ಕಾಗಿ ಗುರುಗಳ ಬಳಿ ಕಲಿಸ್ತಾ ಇದ್ರು. ಅದನ್ನ ಉಪನಯನ ಸಂಸ್ಕಾರ ಅಂತ ಮಾಡ್ತಾರೆ. ಇನ್ನು ಮುಸ್ಲಿಮರು ತಮ್ಮ ಮಕ್ಕಳನ್ನು ಮಕ್ತಾಬ್ಗಳಿಗೆ ಕಳಿಸ್ತಾ ಇದ್ರು. ನೋಡಿ, ಬಾಲ್ಯದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸ್ತಕ್ಕಂಥ ಇಸ್ಲಾಂನ ಶಾಲೆಗಳಿಗೆ ಮಕ್ತಾಬ್ಗಳು ಅಂತ ಕರೀತಾರೆ. ಮದ್ರಸಾಗಳು ಅಂದ್ರೆ ಯೂನಿವರ್ಸಿಟಿಗಳು ಅಂತ ನೆನಪಿಟ್ಕೊಳ್ಳಿ. ಮಕ್ತಾಬ್ ಅಂತಂದ್ರೆ ಶಾಲೆಗಳು. ಎರಡನೇ ಆಪ್ಷನ್ ಕೂಡ ರೈಟ್ ಇದೆ. ಮೂರನೇದು ಅಷ್ಟೇ, ಅಕ್ಬರ್ನ ಕಾಲದಲ್ಲಿ ಕಾಣಿಸ್ಕೊಂಡಂತ ಶ್ರೇಷ್ಠ ವಿದ್ವಾಂಸ ಮತ್ತು ವಿಜ್ಞಾನಿ ಹಕೀಂ ಫತುಲ್ಲಾ ಶಿರಾಜಿ ನೆನ್ಪಿಟ್ಕೊಳ್ಳಿ. ಈತ ಅಕ್ಬರ್ ಕಾಲದ ಶ್ರೇಷ್ಠ ವಿಜ್ಞಾನಿ ಮತ್ತೆ ವಿದ್ವಾಂಸ.
ಬಹಳಷ್ಟು ಇಷ್ಟಪಡ್ತಿದ್ದಂತಹ ಅಕ್ಬರ್ನ ಒಂದು ಇವನ ವಿದ್ವಾಂಸವನ್ನು ಹೆಚ್ಚು ಇಷ್ಟಪಡ್ತಾ ಇದ್ದ ಅಕ್ಬರ್. ಮತ್ತೆ ತನ್ನ ಸೇನೆಗೆ ಅಗತ್ಯ ಇರುವಂತ ಕೆಲವೊಂದು ವಿಶೇಷವಾದ ಉಪಕರಣಗಳನ್ನ ರೆಡಿ ಮಾಡಿಕೊಟ್ಟವನೇ ಹಕೀಂ ಫತುಲ್ಲಾ ಶಿರಾಜಿ. ಇವನೊಬ್ಬ ಶ್ರೇಷ್ಠ ವಿಜ್ಞಾನಿ ಕೂಡ. ಭಾರತದಾದ್ಯಂತ ದೈನಿಕ ಧಾರ್ಮಿಕ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿದ ಅನ್ನೋದಕ್ಕೆ ಒಂದು ಉಲ್ಲೇಖ ಇಲ್ಲ ಇಲ್ಲಿ. ಕೆಲವೊಂದಿಷ್ಟು ಪುಸ್ತಕಗಳಲ್ಲಿ ಒಂದು ಡೈವರ್ಟ್ ಆಗಿ ಕೊಟ್ಟಿದ್ದಾರೆ ಇರ್ಬೋದು. ಥರ್ಡ್ ಆಪ್ಷನ್ ರೈಟ್, ಫೋರ್ತ್ ಆಪ್ಷನ್ನೇ ಇಲ್ಲಿ ರಾಂಗ್ ಅಂತ ನಾನು ಅಂತೀನಿ. ಯಾಕಂದ್ರೆ ತಪ್ಪಾದ ಹೇಳಿಕೆಯಲ್ಲಿ ನಾಸಿರುದ್ದೀನ್ ಮೊಹಮ್ಮದ್ ದೆಹಲಿಯಲ್ಲಿ ನಾಸಿರಿಯಾ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿದಂತಿದೆ. ನಾಸಿರಿಯಾ ಶಿಕ್ಷಣ ಸಂಸ್ಥೆ ಈ ಕಾಲಕ್ಕೆ ಅದು ಬರೋದಿಲ್ಲ. ನಾಸಿರುದ್ದೀನ್ ಮೊಹಮ್ಮದ್ ಹೇಳಬೇಕು ಅಂದ್ರೆ ಇವನೊಬ್ಬ ವೇಸ್ಟ್ ಫೆಲೋ ಅಂತಾನೆ ಹೇಳ್ಬೋದು. ಅಂದ್ರೆ ಉತ್ತಮವಾದಂತ ದಕ್ಷ ಆಡಳಿತಗಾರನ ಅಲ್ಲದೆ ಇರೋನು. ಹಾಗಾಗಿ ನಾಸಿರುದ್ದೀನ್ ಮೊಹಮ್ಮದ್ನ ನೀವು ದೆಹಲಿ ಸುಲ್ತಾನರಲ್ಲಿ ತೆಗೆದುಕೊಂಡಾಗ ಎರಡು ಕಡೆ ಕಾಣ್ತಾರೆ ನಿಮ್ಗೆ. ಗುಲಾಮಿ ಸಂತತಿಯಲ್ಲಿ ಬರ್ತಾರೆ. ನೆಕ್ಸ್ಟ್ ಮೊಹಮ್ಮದ್ ನಾಸಿರುದ್ದೀನ್ ಮೊಹಮ್ಮದ್ ಮತ್ತೊಬ್ಬ ಮೊಹಮ್ಮದ್ ಬಿನ್ ತೊಗಲಕ್ನ ನಂತರ ಬರ್ತಕ್ಕಂಥವ್ರು ಬರ್ತಾರೆ. ಇಬ್ರು ಕೂಡ ಅದಕ್ಷ ದೊರೆಗಳೇ. ಹಂಗಾಗಿ ಇವ್ರ ಕಾಲದಲ್ಲಿ ನಾಸಿರಿಯಾ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಆಗಿಲ್ಲ. ಇದು ಟರ್ಕಿಶ್ ಮೂಲದಿಂದ ಭಾರತಕ್ಕೆ ಪರಿಚಯವಾಗಿರ್ತಕ್ಕಂಥದ್ದು ಇದೆ. ಹಾಗಾಗಿ ನಾಲ್ಕನೇ ಆಪ್ಷನ್ಸ್ ಇದಕ್ಕೆ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಉತ್ತರ ಬಂದ್ಮೇಲೆ ಇನ್ನೊಂದ್ಸಾರಿ ಇದನ್ನ ಗ್ಲಾನ್ಸ್ ಮಾಡುವ. ನೆಕ್ಸ್ಟ್ ಬರೋಣ ಕ್ವಶನ್ ನಂಬರ್ 6, ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು, ನೆನ್ಪಿಟ್ಕೊಳ್ಳಿ. ಇದು ಕೂಡ ಅಷ್ಟೇ ಮೊಘಲ್ ಕಾಲದ ಕಟ್ಟಡಗಳು. ಬಹಳ ಈಸಿ ಪ್ರಶ್ನೆ ಕೊಟ್ಬಿಡಿ ಅನ್ನೋ ಮೊಘಲರಲ್ಲಿ. ನೋಡಿ, ಕಾಬೂಲಿ ಬಾಗ್ ಮಸೀದಿ ಇದೆ, ದೀನ್ ಇ ಪನಹಾ ನೆನ್ಪಿಟ್ಕೊಳ್ಳಿ. ದೀನ್ ಇ ಪನಹಾ ಗ್ರಂಥಾಲಯದಿಂದ ಬಿದ್ದು ಕಾಲ್ ಮುರ್ಕೊಂಡು ಸತ್ತೋದನ್ ಯಾರು ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ, ಹುಮಾಯೂನ್. ಪುರಾಣ ಕಿಲಾ ನೋಡಿ, ಶೇರ್ ಶಾ ಸೂರಿ ಕಟ್ಟಿಸಿದಂತ ಭದ್ರವಾದ ಕೋಟೆ ಇದು. ಬುಲಂದ್ ದರ್ವಾಜ ನಿಮಗೆ ಗೊತ್ತಿದೆ, ಅಕ್ಬರ್ ತನ್ನ ಗುಜರಾತ್ ದಂಡಯಾತ್ರೆಯನ್ನು ಮುಗಿಸಿ ವಾಪಸ್ ಬಂದಾಗ ಕಟ್ಟಿಸಿದಂತಹ ಶ್ರೇಷ್ಠ ಚಳುವಳಿ, ವಿಜಯದ ಬಾಗಿಲು ಅಂತಾನೆ ಕರಿತೀವಿ. ಹಾಗಾಗಿ ನೆನ್ಪಿಟ್ಕೊಳ್ಳಿಕ್ಕೆ ಎ ಆಪ್ಷನ್ ರೈಟ್ ಆನ್ಸರ್ ಇದೆ. ಕಬೂಲಿ ಬಾಗ್ ಮಸೀದಿಯನ್ನ ಕಟ್ಟಿಸಿದ್ದು ಬಾಬರ್. ಮೊದಲನೇ ಪಾಣಿಪತ್ ಯುದ್ಧದ ಒಂದು ಸಕ್ಸಸ್ ಅನ್ನ ಎಂಜಾಯ್ ಮಾಡೋದಕ್ಕೋಸ್ಕರವಾಗಿ, ಆ ಸಕ್ಸಸ್ ಅನ್ನ ಈತ ರಂಜಿಸೋದಕ್ಕಾಗಿ ಈ ಒಂದು ಮಸೀದಿಯನ್ನ ಆತ ಕಟ್ತಾನೆ ಬಾಬರ್ 1527ರಲ್ಲಿ. ದೀನ್ ಇ ಪನಾ ಅಂತಂದ್ರೆ ನಿಮ್ಗೆ ಶೇರ್ಷಾ ಸೂರ್ಯ ಪುರಾಣ ಕಿಲಾ ಕಟ್ಟಡದ ಸುತ್ತ ನಿರ್ಮಾಣವಾಗಿರ್ತಕ್ಕಂಥದ್ದೇ ದೀನ್ ಇ ಫನಾ ಅಂತ ನಗರ. ಜೊತೆಗೆ ಅದರಲ್ಲಿ ದೊಡ್ಡ ಗ್ರಂಥಾಲಯವನ್ನು ಕಟ್ಟಿಸಿದ್ದ ಹುಮಾಯೂನ್, ಅದು ದೀನ್ ಇ ಫನಾ ಹುಮಾಯೂನ್ 1533ರಲ್ಲಿ ಕಟ್ಟಿಸ್ತಾನೆ. ಪುರಾಣ ಕಿಲಾ ನಿಮಗೆ ಗೊತ್ತಿದೆ, ಬಹಳ ಭದ್ರವಾದಂತ ಕೋಟೆ. ಇದರ ಅಸ್ತಿತ್ವದಿಂದನೇ ಮುಂದೆ ಕೆಂಪು ಕೋಟೆಗಳ ನಿರ್ಮಾಣ ಶುರುವಾಗ್ತದೆ. ಇದು ಶೇರ್ ಶಾ ಸೂರಿ ಕಟ್ಟಿಸಿದ್ದು 1538ರಲ್ಲಿ. ಇನ್ನು ಬುಲಂದ್ ದರ್ವಾಜ ನಿಮಗೆ ಗೊತ್ತಿದೆ, ಅಕ್ಬರ್ ಗುಜರಾತ್ ಮೇಲಿನ ದಂಡಯಾತ್ರೆಯಿಂದ ವಾಪಸ್ ಆದಾಗ ಕಟ್ಟಿಸಿದ್ದು. ಸೊ ಹಂಗಾಗಿ ವಿಜಯದ ಬಾಗಿಲು ಅಂತೇಳಿ ಕಟ್ಟಿಸ್ತಾ ಇದ್ದ. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಹಿಸ್ಟ್ರಿ ವಿಡಿಯೋಗಳನ್ನ ನಿಮ್ಗೆ ಮಾಡಿದೀನಿ, ನೀವು ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಸಿಗ್ತದೆ.
ಹಂಗಾಗಿ ಅಕ್ಬರ್ ರೈಟ್ ಆನ್ಸರ್. ಹಂಗಾಗಿ ಎಗೆ 3 ಬರುತ್ತೆ. ಕಬೂಲಿ ಬಾಗ್ ಮಸೀದಿ ಬಾಬರ್, ದೀನಿ ಪನಾ ಹುಮಾಯೂನ್, ಪುರಾಣ ಕಿಲಾ ಶೇರ್ ಶಾ ಸೂರಿ, ಬುಲಂದ್ ದರ್ವಾಜ ಅಕ್ಬರ್. ನೋಡಿ, ಇಲ್ಲಿ ಬುಲಂದ್ ದರ್ವಾಜ ಡಿಗೆ 2 ಅಂತ ಇರೋದು ಯಾವ ಆಪ್ಷನ್ ಇಲ್ಲ. ಇದು ಒಂದ್ರ ಮುಖಾಂತರನಾರು ಕಂಡಿಡ್ದು ನೀವು ಕಟ್ಬೋದು, ಉತ್ತರ ಬರಿಬೋದಾಗಿತ್ತು. ನೋಡಿ, ಡಿಗೆ ಸೆಕೆಂಡ್ ಆಪ್ಷನ್ ಯಾವ್ದ್ರಲ್ಲೂ ಕೊಟ್ಟಿಲ್ಲ. ಹಂಗಾಗಿ ಬಹಳ ಈಸಿಯಾಗಿ ಗೆಸ್ ಮಾಡೋರು. ಡಿ ಬುಲಂದ್ ದರ್ವಾಜ ಅಂತ ಗೊತ್ತಿರುತ್ತೆ ನಿಮ್ಗೆ, ಅದನ್ನಾರು ನೋಡಿ ಮಾಡ್ಬೋದಾಗಿತ್ತು. ಓಕೆ, ಇದೇ ರೀತಿ ಇನ್ನೊಂದು ಕನ್ಫ್ಯೂಸ್ ಕ್ವಶನ್ಸ್ ಬರುತ್ತೆ ನಿಮ್ಗೆ ಡೆಲ್ಲಿ ಸುಲ್ತಾನರಲ್ಲಿ. ಅಲೈ ದರ್ವಾಜ ಅಲಾವುದ್ದೀನ್ ಖಿಲ್ಜಿ, ಬುಲಂದ್ ದರ್ವಾಜ ಅಕ್ಬರ್. ಸೊ ನೆಕ್ಸ್ಟ್ ಬರೋಣ. ಈ ಕೆಳಗಿನ ಭಕ್ತಿ ಪಂಥದ ಸಂತರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್, ಬಹಳ ಈಸಿಯಾಗಿ ಬರಿಬಹುದಾದಂತ ಪ್ರಶ್ನೆ ಇದು. ನೋಡಿ, ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಸಿದ್ಧಾಂತವನ್ನ ರೂಢಿ ಮಾಡಿದವರೇ ರಾಮಾನುಜಾಚಾರ್ಯರು. ಶಂಕರಾಚಾರ್ಯರ ನಂತರ ರಾಮಾನುಜಾಚಾರ್ಯರು ಬರ್ತಾರೆ. ಇಲ್ಲಿ ರಾಮಾನುಜಾಚಾರ್ಯರ ವಿಶಿಷ್ಟ ಅದ್ವೈತ ಸಿದ್ಧಾಂತ ಇದು ಮೊದಲನೇದು. ನೋಡಿ, ಸಿ ಆಪ್ಷನ್ ನಿಮಗೆ ಗೊತ್ತಾಗ್ಬಿಟ್ರೆ 4 ಆಪ್ಷನ್ ಅಲ್ಲೂ ಸಿ ಮೊದಲನೇದಲ್ಲ. ಹಂಗಾಗಿ ವೆರಿ ಇಂಪಾರ್ಟೆಂಟ್. ಮಧ್ಯಕಾಲೀನ ಭಾರತದಲ್ಲಿ ಆರಂಭದಲ್ಲಿ ಬರೋದು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಬಸವಣ್ಣ ಮತ್ತೆ ಮಧ್ವಾಚಾರ್ಯರು ಬರ್ತಾರೆ. ಸೊ ಹಂಗಾಗಿ ಮೊದಲನೇದಾಗಿ ಬರೋದೇ ಅವರು. ಎರಡನೇ ಹಂತದಲ್ಲಿ ಬರುವಂತ ಭಕ್ತಿ ಪಂಥದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿ ನಮಗೆ ಬರ್ತಕ್ಕಂಥದ್ದು ರಮಾನಂದ ಅವರು ಬರ್ತಾರೆ. ರಾಮಾನುಜಾಚಾರ್ಯರ ಬಹುದೊಡ್ಡವಾಗಿರ್ತಕ್ಕಂಥ ಫಾಲೋಯರ್ಸ್ ಆಗಿದ್ದರು. ಉತ್ತರ ಭಾರತದಲ್ಲಿ ರಾಮನಂದಿ ಸಂಪ್ರದಾಯವನ್ನ ರಾಮಾನುಜಾಚಾರ್ಯರಿಂದ ಪ್ರೇರಣೆಗೊಂಡು ಸ್ಥಾಪನೆ ಮಾಡಿದವರೇ ರಮಾನಂದ. ಇಲ್ಲಿಗೆ ಬಿ ಆಪ್ಷನ್ ಸೆಕೆಂಡ್ ಆಗಿ ಬರುತ್ತೆ. ಮೂರನೇದಾಗಿ ನಿಮ್ಗೆ ಗೊತ್ತಿರಲಿ, ಇಲ್ಲಿ ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ನಮ್ಗೆ ಕಾಣಿಸ್ಕೊಳ್ತಕ್ಕಂಥದ್ದು ನಾಮದೇವ. ಮಹಾರಾಷ್ಟ್ರದಲ್ಲಿ ಉತ್ತರ ಭಾರತದ ವೆರಿ ಇಂಪಾರ್ಟೆಂಟ್ ಆಗಿ ಮರಾಠಿ ವೈಷ್ಣವ ಸಂತ ಅಂತಾನೆ ಕೂಡ ಕರಿತೀವಿ. ಮರಾಠರಲ್ಲಿ ವರ್ಖಾರಿ ಪಂಥವನ್ನ ಸ್ಟಾರ್ಟ್ ಮಾಡಿದವರೇ ಈ ನಾಮದೇವ ಅವರು. ಹಾಗಾಗಿ ನಾಮದೇವ, ಸಂತ ತುಕಾರಾಮ್ ಇವರೆಲ್ಲ ಒಂದು ಹಂತದಲ್ಲಿ ಬರ್ತಕ್ಕಂಥ ಶ್ರೇಷ್ಠ ಗುರುಗಳು. ಮರಾಠಿ ವೈಷ್ಣವ ಸಂತ ನಾಮದೇವ ನಿಮ್ಗೆ ಈ ಆಪ್ಷನ್. ನೆಕ್ಸ್ಟ್ ಲಾಸ್ಟಿಗೆ ಬರ್ತಕ್ಕಂಥವ್ರು ಚೈತನ್ಯ. ಬಂಗಾಳದಲ್ಲಿ ಗೌಡೀಯ ವೈಷ್ಣವ ಪಂಥದ ಸ್ಥಾಪನೆ ಮಾಡಿದವರೇ ಚೈತನ್ಯ ಮಹಾಪ್ರಭು. ಚೈತನ್ಯ ಮಹಾಪ್ರಭುರವರ ಸಿದ್ಧಾಂತನೇ ಅಚಿಂತ್ಯ ಭೇದ ಅಭೇದ ಅಂತ ಕೂಡ ಇವರ ತತ್ವಶಾಸ್ತ್ರದ ಕೊಡುಗೆ ವೆರಿ ಇಂಪಾರ್ಟೆಂಟ್ ಆಗಿ ಕಂಡು ಬರ್ತದೆ. ಹಂಗಾಗಿ ಸಿ ಬಿ ಎ ಡಿ ಇರೋದು ಒಂದನೇ ಆಪ್ಷನ್ಸ್ ಅಲ್ಲಿ. ಹಂಗಾಗಿ ಆಪ್ಷನ್ 1 ಇದಕ್ಕೆ ನಿಮ್ಗೆ ರೈಟ್ ಆನ್ಸರ್. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಇದೆ ನೋಡಿ, ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಚಿತ್ರಕಲೆಯಲ್ಲಿನ ಸಲಾಹಿ ಕಲಂ ತಂತ್ರ ಯಾರ ಆಳ್ವಿಕೆಯ ಅವಧಿಯಲ್ಲಿ ಹೆಚ್ಚು ಪ್ರಚಲಿತಕ್ಕೆ ಬಂದಿತ್ತು? ನೋಡಿ, ಮರಾಠರಲ್ಲಿ, ಮೊಘಲರಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಕಲೆ ವಾಸ್ತುಶಿಲ್ಪದಲ್ಲಿ ಕೇಳಿರೋ ಪ್ರಶ್ನೆ ಇದು. ಜಹಾಂಗೀರ್ ಕಾಲದಲ್ಲಿ ಹೆಚ್ಚು ಪ್ರಚಲಿತಕ್ಕೆ ಬಂದಂತಹ ಒಂದು ಚಿತ್ರಕಲೆ. ಸಲಾಹಿ ಕಲಂ ಅಂದ್ರೆ ಏನು ಅಂದ್ರೆ ಏಕವರ್ಣದ ಡ್ರಾಯಿಂಗ್ ತಂತ್ರ ಅಂತ. ಒಂದೇ ಕಲರ್ ಅನ್ನ ಬಳಸಿ ಬಹಳ ಅದ್ಭುತವಾಗಿ ಚಿತ್ರವನ್ನ ಬರಿತಕ್ಕಂಥದ್ದು. ಈಗ ನಾವು ಅದನ್ನು ಪೆನ್ಸಿಲ್ ಡ್ರಾಯಿಂಗ್ ಅಂತ ಕರಿತೀವಿ. ಕಪ್ಪು ಬಣ್ಣದಲ್ಲಿ ಬರಿತಾ ಇದ್ದಂತ ಚಿತ್ರಕಲೆ ಇದು. ಸಿಹಾಯಿ ಕಲಂ ಅಂತ ಕರಿತೀವಿ. ಸೊ ಅದರಲ್ಲಿ ಜಹಾಂಗೀರ್ ಕಾಲದಲ್ಲಿ ಇದನ್ನ ಅಭಿವೃದ್ಧಿ ಮಾಡ್ತಾರೆ. ಇದು ಕೂಡ ಅಕ್ಬರ್ ಕಾಲದ ಚಿಕಣಿ ಚಿತ್ರಕಲೆಗೆ ಅಲ್ಲಿ ಕಲರ್ಫುಲ್ ಆಗಿರ್ತಾ ಇತ್ತು. ಸೊ ಇವನ್ ಕಾಲದಲ್ಲಿ ಬರೀ ಬ್ಲ್ಯಾಕ್, ಕಪ್ಪು ಬಣ್ಣವನ್ನ ಬಳಸಿ ಬರೀತಾ ಇದ್ರು. ಇದು ಮೂಲತಃ ಟರ್ಕಿ ದೇಶದಲ್ಲಿ ಇದರ ಮೊದಲ ಆವಿಷ್ಕಾರ ಆಗಿತ್ತು. ಸಲಾಹಿ ಕಲಂ ಅನ್ನುವಂತಹ ತತ್ವ, ಒಂದು ಏಕವರ್ಣದ ಡ್ರಾಯಿಂಗ್ ತಂತ್ರ. ಇದು ಬೆಳಕಿಗೆ ಬಂದಿದ್ದು, ಆವಿಷ್ಕಾರ ಆಗಿದ್ದು ಟರ್ಕಿನಲ್ಲಿ. ಮೊಹಮ್ಮದ್ ಸಿಹಾದ್ ಕಲಂ ಅಂತರು ಕೂಡ, ಹಂಗಾಗಿ ಅದನ್ನ ಸಿಹಾಯಿ ಕಲಂ ಅಂತಾನೆ ಕರೆಯೋದು. ಸೊ ಅದನ್ನ ಭಾರತಕ್ಕೆ ಔರಂಗ್ ಜಹಾಂಗೀರ್ನ ಕಾಲದಲ್ಲಿ ಪರಿಚಯಿಸಲ್ಪಡ್ತು. 8ಕ್ಕೆ ಸೆಕೆಂಡ್ ಆಪ್ಷನ್ ನಿಮ್ಗೆ ರೈಟ್ ಆನ್ಸರ್. ನೆಕ್ಸ್ಟ್ ಬರ್ತೀವಿ, Women of Pride the Devadasi Heritage ಕೃತಿಯ ಕರ್ತೃ. ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಇದನ್ನ ಭಾರತೀಯ ಕಲಾ ಪರಂಪರೆಯಲ್ಲಿ ಕೇಳಿದ್ದಾರೆ. ಬಹಳ ವೆರಿ ಟಫೆಸ್ಟ್ ಪುಸ್ತಕ. ಬಹಳಷ್ಟು ಜನ ಇದ್ರ ಬಗ್ಗೆ ನೀವು ಕಣ್ಣಾಡ್ಸಿರಲ್ಲ. ಹೆಮ್ಮೆಯ ಮಹಿಳೆಯರು ದೇವದಾಸಿ ಪರಂಪರೆ ಅಂತ ಕನ್ನಡಕ್ಕೂ ಕೂಡ ಇದೆ ಅದು. ಹಾಗಾಗಿ ದೇವದಾಸಿ ಪರಂಪರೆ ಈ ಪುಸ್ತಕವನ್ನ ಬರೆದಂತ ಪ್ರಸಿದ್ಧ ಲೇಖಕಿ ಲಕ್ಷ್ಮೀ ವಿಶ್ವನಾಥನ್ ಅವರು. ಇವರು ಭಾರತದ ತಮಿಳುನಾಡಿನ ಚೆನ್ನೈನ ಸಾಂಸ್ಕೃತಿಕ ರಾಯಭಾರಿಯಾಗಿ, ವರ್ಲ್ಡ್ ರಾಯಭಾರಿ, ಸಾಂಸ್ಕೃತಿಕ ರಾಯಭಾರಿಯಾಗಿಯೂ ಕೂಡ ಕೆಲಸ ಮಾಡಿದ್ರಿಂದಾಗಿ Women of Pride the Devadasi Heritage ಅನ್ನುವಂಥ ಕೃತಿಯನ್ನ ಇವರು ಬರೆದಿದ್ದಾರೆ. ಸೊ ಹಂಗಾಗಿ ಇದನ್ನ ನಮ್ಗೆ ಕೇಳಿದ್ದಾರೆ ಅಂತ ಅನ್ಕೊಳ್ತೀನಿ. 9ನೇದಕ್ಕೆ A option is the right answer. 10ನೇ ಪ್ರಶ್ನೆ ಇದೆ ಇದು. ಕೆಳಗಿನೊಳಲ್ಲಿ ಯಾವ್ದಾದ್ರು ಒಂದು ಹೇಳಿಕೆ ಎ, ಮತ್ತೊಂದನ್ನು ವಿವರಣೆ ಆರ್ ಎಂದು ಗುರುತಿಸಲಾಗಿದೆ. ಹೇಳಿಕೆ 1 ನೋಡಿ, ಅಮೀರ್ ಖುಸ್ರೋ ಸಬಕ್ ಇ ಹಿಂದಿ ಅಥವಾ ಭಾರತೀಯ ಶೈಲಿಯನ್ನ ಆರ್ ರಚಿಸಿದನು ಅಂತಿದೆಯಲ್ಲ, ಈ ಸ್ಟೇಟ್ಮೆಂಟ್ ಸರಿ ಇದೆ, ಎ ಸರಿಯಾಗಿದೆ. ಆರ್ ತುಂಬಾ ಜನರು ತಪ್ಪು ಇದು. ನೋಡಿ, ಎಲ್ಲಾರು ಹೆಚ್ಚು ಕಡಿಮೆ ಎ ಮತ್ತೆ ಆರ್ ಎರಡೂ ಸರಿ, ಆರ್ಗೆ ಎ ಸರಿಯಾದ ವಿವರಣೆ ಅಂತ ಹಾಕಿರ್ತೀರಿ, but wrong. Third option is the right. ಇದನ್ನ ಪ್ರಮುಖ ಸಾಹಿತ್ಯದ ರಚನೆಗಳು ಅಂತಿದೆ. ಈತನ ಅಂದ್ರೆ ಅಮೀರ್ ಖುಸ್ರೋದ್ದು ಅಂತ ಆಯ್ತು. ಅಮೀರ್ ಖುಸ್ರೋ ಬರ್ದಿದ್ದಲ್ಲ ಇದು. ಸಿಯಾರ್ ಅಲ್ ಔಲಿಯಾ ಮತ್ತೆ ಫವೇದುಲ್ ಫಾವಾದ್ ಅಂತ ಹೇಳಿ. ಸಿಯಾರ್ ಅಲ್ ಔಲಿಯಾ ಪುಸ್ತಕವನ್ನ ಬರೆದವನು ಸೈಯದ್ ಮಹಮ್ಮದ್ ಬಿನ್ ಮುಬಾರಕ್ ಅವನ್ನ. ನಿಮ್ಗೆ ಬಹಮನಿ ಸುಲ್ತಾನರ ಕಾಲದಲ್ಲಿ ರಚನೆ ಆದಂತ ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಫವೇದ್ ಅಲ್ ಫವಾದ್ ಅಂತೇಳಿ ಪುಸ್ತಕವನ್ನ ಬರೆದವನು ಅಮೀರ್ ಹಸನ್ ಸಿಜ್ಜಿ ಅಂತ. ಸೊ ಹಂಗಾಗಿ ಎರಡು ಪುಸ್ತಕಗಳನ್ನ ಬರೆದವರು ಇಬ್ರು. ಒಬ್ರು ಸಿಯಾರ್ ಅಲ್ ಔಲಿಯಾ ಪುಸ್ತಕವನ್ನು ಬರೆದವರು ಸೈಯದ್ ಮೊಹಮ್ಮದ್ ಬಿನ್ ಮುಬಾರಕ್, ಫವೇದ್ ಅಲ್ ಫಾವದ್ ಈ ಪುಸ್ತಕವನ್ನ ಬರೆದವರು ಅಮೀರ್ ಹಸನ್ ಸಿಜ್ಜಿ ಅವರು. ಹಾಗಾಗಿ ಎ ಆರ್ ರೈಟ್ ಆಗಿದೆ, ಆರ್ ತಪ್ಪು, ಇದು ಕರೆಕ್ಟ್ ಆದಂತ ಉತ್ತರ. ಸೊ ಹಾಗಾಗಿ ಸ್ನೇಹಿತರೆ, 1ರಿಂದ 10ರವರೆಗಿನ ಬಹು ಅದ್ಭುತವಾದಂತ ಪ್ರಶ್ನೋತ್ತರ ಸರಣಿ ನಿಮ್ಗೋಸ್ಕರ ಕೊಟ್ಟಿದ್ದೀನಿ. ನೀವು ಅಷ್ಟೇ ನಮ್ಮ ಚಾನೆಲ್ನ ಮೊದಲ ಬಾರಿ ನೋಡ್ತಾ ಇದ್ರೆ ಇದನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಸೆಟ್ ಸೀರೀಸ್ನ ನೀವು ಎಂಜಾಯ್ ಮಾಡಿ. ಹಾಗೆ ನಮ್ಮ ಚಾನಲ್ನ QR ಕೋಡ್ನ ಸ್ಕ್ಯಾನ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಬಿಗ್ಗೆಸ್ಟ್ ಲೆವೆಲಿಗೆ ಒಯ್ಬೇಕು ಅಂತಂದ್ರೆ ಈ QR code scan ಮಾಡ್ಕೊಳ್ಳಿ. ಮತ್ತೆ ಇದಕ್ಕೆ ನಮಗೆ ಬೇಕಾದಂಥ ಧನ ಸಹಾಯ ಮಾಡಿದ್ರೆ ಚಾನಲ್ ಬಿಗ್ಗೆಸ್ಟ್ ಲೆವೆಲಿಗೆ ಬೆಳೆಯುತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಇದು ಸೀರೀಸ್ 1 ಇದು. ನೆನ್ಪಿಟ್ಕೊಳ್ಳಿ, 1ರಿಂದ 10ರವರೆಗಿನ ಪ್ರಶ್ನೆಗಳನ್ನು ಹೇಳಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ 11ರಿಂದ 20ರ ಬಗ್ಗೆ ಕೂಡ ಹೇಳ್ತೀನಿ, ಕಾಯ್ತಾ ಇರಿ. Stay with us Ramesh sir. Thank you, bye.